ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೈತ್ರ. ನಾನಿವತ್ತು ನಾನು ನಮ್ಮ ಮನೆ ಹತ್ರ ಕೆಲವೊಂದೊಂದು ಹೂವಿನ ಗಿಡಗಳು ಮತ್ತು ಸೊಪ್ಪು ತರಕಾರಿ ಗಿಡಗಳನ್ನು ಹಾಕಿದ್ದೀನಿ. ಈ ಮಳೆಗಾಲದಲ್ಲಿ ಈ ರೀತಿ ಗಿಡಗಳನ್ನು ನಾವು ಹಾಕ್ಕೊಂಡ್ರೆ ನಾವು ನೀರನ್ನು ಜಾಸ್ತಿ ಈ ಗಿಡಗಳಿಗೆ ಕೊಡೋ ಅವಶ್ಯಕತೆ ಇರಲ್ಲ. ಮಳೆಗಾಲದಲ್ಲಿ ಹಾಕಿದ್ರೆ ಬೇಗ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಹಾಗಾಗಿ ನಾನು ಬರೀ ಹೂವಿನ ಗಿಡಗಳು ಮಾತ್ರ ಅಲ್ಲ, ತರಕಾರಿ ಗಿಡಗಳು ಮತ್ತು ಸೊಪ್ಪಿನ ಗಿಡಗಳನ್ನ ಮನೆ ಹತ್ರ ಬೆಳೆದ್ರೆ ನಮಗೆ ಮನೆಗೆ ತುಂಬ ಯೂಸ್ ಆಗುತ್ತೆ. ಈ ಗುಲಾಬಿ ಗಿಡ ತೋರಿಸ್ತಾ ಇದ್ದೀನಿ ನೋಡಿ. ಈ ಗುಲಾಬಿ ಗಿಡ ಒಂದು ಸರಿ ಒಂದು ಇಪ್ಪತ್ತರಿಂದ ಮೂವತ್ತು ಹೂವನ್ನ ಬಿಡುತ್ತೆ. ಆದರೆ ಒಂದಿನ ಅಷ್ಟೇ ಕೊಯ್ದು, ಮತ್ತು ಗಿಡದಲ್ಲಿ ಒಂದು ಎರಡರಿಂದ ಮೂರು ದಿನ ಬಿಡ್ಬೋದು. ಹಾಗಾಗಿ ನಾನು ಜಾಸ್ತಿ ಇದನ್ನು ಕೊಯ್ಯೋದಕ್ಕೆ ಹೋಗೋದಿಲ್ಲ, ಗಿಡದಲ್ಲೇ ಬಿಟ್ಟಿರ್ತೀನಿ, ಚೆನ್ನಾಗಿರುತ್ತೆ ಅಂತ. ಈ ಮಳೆಗಾಲದಲ್ಲಿ ಕೆಲವೊಂದೊಂದು ಗೆಡ್ಡೆಗಳು ಅಂದರೆ ಆಲೂಗೆಡ್ಡೆ ಮತ್ತು ಭೂಮಿ ಒಳಗಡೆ ಬೆಳೆ ಬೆಳೆಯ ಬೆಳಿ ಬೆಳೀತಕ್ಕಂಥ ಗೆಡ್ಡೆಗಳು, ಕ್ಯಾರೆಟು, ಬೀಟ್ರೋಟು ಇದೆಲ್ಲ ಮೊಳಕೆ ಬರುತ್ತೆ ಫ್ರಿಜ್ ಒಳಗಡೆ ಇಡ್ದಂಗೆ ಹೊರ್ಗಡೆ ಇಟ್ಟರೆ. ನೋಡಿ, ಇಲ್ಲಿ ನಾನು ಹೊರ್ಗಡೆ ಇಟ್ಟಿದ್ದೆ ಆಲೂಗೆಡ್ಡೆ, ಮೊಳಕೆ ಬಂದಿದೆ. ಇದು ಆಲೂಗೆಡ್ಡೆ ತೊಗೊಂಡು ನಾನೊಂದು ವಾರ ಒಂದು ಹತ್ತು ದಿನ ಆಗಿದೆ ಅಷ್ಟೇ. ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಒಳ ಹೊರ್ಗಡೆ ಇಟ್ಟಿದ್ದೆ. ಮೊಳಕೆ ಬಂದಿದೆ, ಎಷ್ಟು ಮೊಳಕೆ ಬಂದಿದೆ ನೋಡಿ. ಈ ಮೊಳಕೆಗಳನ್ನು ಕಟ್ ಮಾಡಿ ನಾನು ಭೂಮಿಗೆ ಹೂಣ್ತೀನಿ. ಮೊಳಕೆಗಳನ್ನು ಮಾತ್ರ ಕಟ್ ಮಾಡ್ಕೊತೀನಿ. ಇನ್ನು ಉಳಿದಿರ್ತಕ್ಕಂಥ ಆಲೂಗೆಡ್ಡೆನ ನಾನು ಮನೆಗೆ ಯೂಸ್ ಮಾಡ್ಕೊತೀನಿ. ನೀಟಾಗಿ ಮೊಳಕೆ ಎಷ್ಟಿದೆ ಅಷ್ಟನ್ನು ಮಾತ್ರ ನೀವು ಕಟ್ ಮಾಡ್ಕೊಳ್ಳಿ. ಒಂದೊಂದು ಆಲೂಗೆಡ್ಡೆಲಂತೂ ಒಂದೇ ಹತ್ರ ಒಂದು ನಾಲ್ಕರಿಂದ ಐದು ಮೊಳಕೆಗಳು ಬಂದಿರುತ್ತೆ ನೋಡಿ. ಈ ರೀತಿ ಮೊಳಕೆಗಳನ್ನು ಹಾಳು ಮಾಡ್ಕೊಂಬೇಡಿ, ನೀಟಾಗಿ ಅದನ್ನು ಕಟ್ ಮಾಡ್ಕೊಳ್ಳಿ. ಅದು ಬಿಡ್ಸೋಕ್ಕಾಗಲಿಲ್ಲ ಅಂತಂದರೆ ಒಂದೊಂದು ಹತ್ರ ತುಂಬ ಮೊಳಕೆ ಬಂದಿರೋದನ್ನು ಅಷ್ಟಷ್ಟೇ ಕಟ್ ಮಾಡಿ ಸಾಕು. ಅದನ್ನು ನಾನಿಲ್ಲಿ ಭೂಮಿನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತುಂಬ ಗಿಡಗಳು, ಸೊಂಬೆ ಗಿಡ ಮತ್ತು ಹೂವಿನ ಗಿಡಗಳು ಅದು ಇದು ಎಲ್ಲ ತುಂಬ ಬೆಳ್ಕೊಂಬಿಟ್ಟಿತ್ತು. ಸೊಂಬೆ ಬೀಜನ ಒಂದೇ ಒಂದು ಉಣಿದ್ದೆ, ಅದು ತುಂಬ ದೊಡ್ಡ ಗಿಡ ಆಗಿ ಆ ಕಡೆ ಈ ಕಡೆ ಎಲ್ಲ ಹಬ್ಕೊಂಬಿಟ್ಟಿತ್ತು. ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಗುಲಾಬಿ ಗಿಡ. ಈ ಗುಲಾಬಿ ಗಿಡ ನಿಮಗೆ ಗೊತ್ತಿರೋ ಹಾಗೆ ಒಂದು ವಾರದ ಒಂದು ವಾರ ಅಥವಾ ಒಂದು ಹತ್ತು ದಿನ ಹೂವು ಗುಲಾಬಿ ಗಿಡದಲ್ಲಿ ಬಿಟ್ಟರೆ ಮಾತ್ರ ಇರ್ತತೆ, ಇಲ್ಲ ಅಂದರೆ ಇದು ಇರೋದಿಲ್ಲ. ಒಂದು ನಾಲ್ಕರಿಂದ ಐದು ದಿನ ಅಷ್ಟೇ ಕಿತ್ತರೆ. ನನಗೆ ಹೂವಿನ ಗಿಡದಲ್ಲಿ ಹೂವನ್ನ ಬಿಟ್ಟು ನೋಡೋದಕ್ಕೆ ತುಂಬ ಇಷ್ಟ. ಕೊಯ್ಯೋದಕ್ಕಿಂತ ಅದನ್ನು ಹೂವಿನ ಗಿಡದಲ್ಲೇ ಬಿಟ್ಟು ಅದನ್ನು ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೂವುಗಳನ್ನ ಜಾಸ್ತಿ ಕೊಯ್ಯೋದಿಲ್ಲ. ಏನಾದರೂ ಇದ್ದರೆ ಅಂದರೆ ಹಬ್ಬ ಅಥವಾ ನಮ್ಮದು ವಾರಗಳಿದ್ದರೆ ಮಾತ್ರ ನಾನು ಜಾಸ್ತಿ ಹೂಗಳನ್ನ ಕೊಯ್ಕೊತೀನಿ. ನಾನಿಲ್ಲಿ ಕ್ಲೀನ್ ಮಾಡೋದು, ಈ ಥರ ಒಂದು ಕಳೆ ತೆಗಿಯೋದು ಬರುತ್ತಲ್ಲ, ಅದರಲ್ಲಿ ನಾನು ಕ್ಲೀನ್ ಮಾಡ್ಕೊತಿದ್ದೀನಿ. ಕ್ಲೀನ್ ಮಾಡಿಕೊಂಡು ಇವಾಗ ಕೆಳಗಡೆ ಅದಕ್ಕೆ ಸ್ವಲ್ಪ ಹಸುವಿನ ಗೊಬ್ಬರ ಹಾಕ್ಬಿಟ್ಟು ಅದನ್ನು ಮತ್ತೆ ಗುದ್ ಕುಡ್ಲಲ್ಲಿ ಕುಚ್ಕೊಂಡು ಅದಕ್ಕೆ ಕಟ್ಟೆ ಕಟ್ಕೊತಾ ಇದ್ದೀನಿ. ಯಾಕಂದರೆ ನೀರು ಹಾಕಿದ್ರೆ ಕಟ್ಟೆ ಒಳಗಡೆನೆ ನೀರು ಇರಬೇಕು ಅನ್ನೋ ಉದ್ದೇಶದಿಂದ ಕಟ್ಟೆ ಕಟ್ಕೊತಾ ಇದ್ದೀನಿ. ಈ ಆಲೂಗೆಡ್ಡೆ ಹೂಣಿದ ಮೇಲೆ, ಈ ಮೊಳಕೆನ ಹೂಣಿದ ಮೇಲೆ ನೋಡಿ ಈ ರೀತಿ ಕುಡ್ಲಲ್ಲೇ ಸ್ವಲ್ಪ ಮಣ್ಣನ್ನು ಬಕ್ಕೊಂಡು ಹೂಣಿದ್ರೆ ಸಾಕು. ಅಂದರೆ ಆ ಮೊಳಕೆ ಮೇಲೆ ಬರಬೇಕು, ಆ ರೀತಿ ಅದಕ್ಕೆ ಹೂಣ್ಬಿಟ್ಟು ಸ್ವಲ್ಪ ಮಣ್ಣು ಹಾಕಿದ್ರೆ ಸಾಕಾಗುತ್ತೆ. ಹೂಣಿದ ಮೇಲೆ ಒಂದು ಮೂರು ದಿನದಕ್ಕೆ ನೀರನ್ನು ಹಾಕಬಾರ್ದು. ಅದು ಹೀಟು, ಭೂಮಿ ಹೀಟಲ್ಲೇ ಅದು ಚೆನ್ನಾಗೇ ಬೆಳ್ಕೊಳುತ್ತೆ. ಮೂರು ದಿನ ಆದಮೇಲೆ ವಾರದಲ್ಲಿ ಎರಡರಿಂದ ಮೂರು ಸರಿ ನೀರು ಕೊಟ್ಟರೆ ಸಾಕಾಗುತ್ತೆ. ಅದು ಒಂದು ಮೂರು ತಿಂಗಳಿಗೆ ಬಂದುಬಿಡುತ್ತೆ. ಇಲ್ಲಿ ನಾನು ಈ ಬೀಜಗಳು ತೋರಿಸ್ತಿದ್ದೀನಲ್ಲ, ಈ ಬೀಜಗಳನ್ನು ಉಣ್ತಾ ಇದ್ದೀನಿ ಇಲ್ಲಿ. ಹೆಂಗೆಂದರೆ ಸಾಲು ಹೊಡ್ಸ್ಕೊಂಡಿದ್ದೀನಿ. ಸಾಲು ಹೊಡ್ಸ್ಕೊಂಡು ಟ್ಯಾಕ್ಟ್ರಿನಲ್ಲಿ ಸಾಲನ್ನು ಹಾಕ್ಸ್ಕೊಂಡು ಅದಕ್ಕೆ ಇದು ಚೊಟ್ಟು ಮತ್ತು ಚಿಕ್ಕ ಚೊಟ್ಟು ಬರುತ್ತಲ್ಲ, ಆ ಚೊಟ್ಟಿಂದು ಬೀಜ ಮತ್ತು ಜವಳಿ ಬೀಜ ಮತ್ತು ಬೆಂಡೆ ಬೀಜ, ಈ ಮೂರು ಬೀಜನೂ ಉಣ್ತಾ ಇದ್ದೀನಿ ಇಲ್ಲಿ. ಒಂದೊಂದು ಸಾಲಿಗೆ ಒಂದೊಂದು ಬೀಜನ ಉಣ್ತಾ ಇದ್ದೀನಿ. ಅಂದರೆ ನಮಗೆ ಗೊತ್ತಾಗುತ್ತೆ, ಒಂದು ಅಡಿ ಅಷ್ಟು ಬಿಟ್ಬಿಟ್ಟು ಒಂದೊಂದು ಬೀಜ ಅಥವಾ ಎರಡೆರಡು ಬೀಜ, ಎರಡೆರಡು ಬೀಜನ ಉಣಿದ್ರೆ ಚೆನ್ನಾಗಿರುತ್ತೆ. ಒಂದು ಹೋದರೆ ಒಂದು ಬರುತ್ತೆ ಅನ್ನೋ ಉದ್ದೇಶದಿಂದ ನಾನು ಎರಡೆರಡು ಬೀಜನ ಉಣ್ತಾ ಇದ್ದೀನಿ. ನೋಡಿ ಇಲ್ಲಿ ನನ್ನ ನಮ್ಮ ಮನೆಯಲ್ಲಿ ಎರಡು ಬೆಕ್ಕಿದೆ, ತುಂಬ ಚೆನ್ನಾಗಿ ಆಟ ಆಡುತ್ತೆ. ನಂದು ಎರಡು ಮಕ್ಳಿಗೂ ಒಂದೊಂದು ಬೆಕ್ಕು ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು. ನನಗೆ ಆ ಬೆಕ್ಕು ಬೇಕು, ನಿನಗೆ ಈ ಬೆಕ್ಕಂತ ಅವ್ರವ್ರ ಹೆಸ್ರನ್ನೇ ಇಟ್ಕೊಂಡು ಅವ್ರವರೇ ಇಟ್ಕೊಂಡು ಆಟ ಆಡಿಸ್ತಿರ್ತಾರೆ. ಮನೆಯಲ್ಲಿ ಪ್ರಾಣಿಗಳಿದ್ದರೆ ಏನೋ ಒಂಥರ ಖುಷಿ. ಹಂಗಾಗಿ ನಾನು ನನಗೆ ಯಾವುದೇ ಪ್ರಾಣಿ ಬೆಕ್ಕು, ನಾಯಿ ಈ ಥರ ನಮ್ಮ ಮನೆ ಹತ್ರ ಬಂದರೆ ಅವು ಸಿಕ್ಕಿದ್ರೆ ಸಾಕು ಅಂತೀನಿ. ಅವು ಇದ್ದಷ್ಟು ದಿನ ಇರ್ತವೆ, ಆಮೇಲೆ ದೊಡ್ಡವಾದ್ಮೇಲೆ ಹೋಗ್ಬಿಡ್ತವೆ.
ನೋಡಿ, ಈ ಚಿಲಿಪಿಲಿ ಸೌಂಡ್ ಕೇಳಿಸ್ತಿದೆಯಲ್ಲ, ಇದು
ಗಿಳಿ ಸವಂಡು. ಇದು ನಮ್ಮ ಮನೆ ಹತ್ರ ತೋಟ ಇದೆ ಅಲ್ಲ, ಆ ತೋಟದಲ್ಲಿ ತೆಂಗಿನ ಮರದ ಮೇಲೆ ಸಾವಿರಾರು ಗಿಳಿಗಳಿದೆ. ಎಷ್ಟು ಗಿಳಿಗಳು ಬರುತ್ತೆ ಸಂಜೆ ಟೈಮು ಅಂದರೆ ಆ ಸೌಂಡ್ ಕೇಳೋದಕ್ಕೇ ತುಂಬ ಚೆನ್ನಾಗಿರುತ್ತೆ ಗಿಳಿಗಳ ಸೌಂಡು. ಈ ಮನುಷ್ಯರಿಗಿಂತ ಸಾಕು ಪ್ರಾಣಿ ಪಕ್ಷಿಗಳೇ ತುಂಬ ಬೆಟರ್ ಅನಿಸುತ್ತೆ. ನನಗಂತೂ ಪ್ರಾಣಿ ಪಕ್ಷಿಗಳ ಜೊತೆ ಇರಬೇಕಂದ್ರೆ ತುಂಬ ಇಷ್ಟ. ಮನುಷ್ಯರಿಗಿಂತ ಅವೇ ಸೇಫ್ಟಿ.
ನೋಡಿ, ಇಲ್ಲಿ ಕೆಳಗಡೆ ನಾನು ಈ ಹೂವಿನ ಗಿಡ ಇದೆಯಲ್ಲ, ಈ ಹೂವಿನ ಗಿಡದ ಕೆಳಗಡೆ ಮೆಂತೆ ಬೀಜನ ಉದುರಿಸಿದ್ದೆ. ಮೆಂತೆವೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ಮೆಂತೆ ಬೀಜ ಮನೆಯಲ್ಲೇ ಇರ್ತಕ್ಕಂಥ ಗ್ರೀನ್ ಕಲರ್ ಇರ್ತಕ್ಕಂಥ ಮೆಂತೆ ಬೀಜನ ತಕ್ಕೊಂಡು ಅದನ್ನು ನಾನು ಸ್ವಲ್ಪ ಎರಡು ಹೋಳ್ ಥರ ರೋಲ್ ರೋಲರಲ್ಲಿ, ಅಂದರೆ ನಾವು ಚಪಾತಿ ಒಸ್ತೀವಲ್ಲ ಆ ರೋಲರಲ್ಲಿ ಸ್ವಲ್ಪ ಈ ರೀತಿ ರೋಲ್ ಮಾಡಿದ್ರೆ ಅದು ಎರಡು ಹೋಳಾಗ್ಬಿಡುತ್ತೆ. ಅದರಲ್ಲಿ ರೋಲ್ ಮಾಡಿಬಿಟ್ಟು ಅದನ್ನು ಚೆಲ್ಲಿದ್ರೆ ಸಾಕು. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿ ಮೆಂತೆ ಗಿಡ ಬರುತ್ತೆ. ಅದಕ್ಕೆ ನೀರು ಹಾಕ್ತಿರ್ತೀವಲ್ಲ, ಅದಕ್ಕೂ ನೀರು ಹೋಗುತ್ತೆ ಆ ಗಿಡಗಳಿಗೆ ಹಾಕ್ಬೇಕಾದ್ರೆ ಅಂತ ನಾನು ಆ ಗಿಡಗಳ ಕೆಳಗಡೆ ಚೆಲ್ಲಿದ್ದೆ. ನೋಡಿ, ಇಲ್ಲಿ ಆಲೂಗೆಡ್ಡೆ ಉಣಿದ್ನಲ್ಲ, ಆಲೂಗೆಡ್ಡೆ ಒಂದು ನಾಲ್ಕೈದು ದಿನಕ್ಕೇ ಆ ರೀತಿ ಮೊಳಕೆ ಬಂದಿದೆ. ಇದೆಲ್ಲ ಮೆಂತೆ ನಾನು ಹೇಳಿದ್ನಲ್ಲ, ಮೆಂತೆನ ಚೆಲ್ಲಿದ್ದೆ, ಆ ರೀತಿ ಬಂದಿದೆ. ಮೆಂತೆಗೆ ಅಂತಲೇ ಮತ್ತೆ ನೀರೇನು ಹಾಕೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಪಪ್ಪಾಯ ಗಿಡ ಇದೆ, ಮತ್ತು ಗುಲಾಬಿ ಗಿಡಗಳಿದ್ದಾವೆ, ಅದಕ್ಕೆ ಹಾಕಿದ ನೀರೇ ಕೆಳಗಡೆ ಬಂದ್ಬಿಟ್ಟು ಮೆಂತೆನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಜವಳಿ ಗಿಡ ಮತ್ತು ಬೀನ್ಸ್ ಗಿಡ ಹೂಣಿದ್ನಲ್ಲ, ಅದು ಎರಡೆರಡು ಉಣಿದ್ದೆ, ಎರಡೆರಡು ಕೂಡ ಬಂದಿದೆ. ನೋಡೋಣ, ದೊಡ್ಡದಾದ್ಮೇಲೆ ಒಂದೊಂದು ಬರುತ್ತೋ ಅಥವಾ ಎರಡೆರಡು ಬರುತ್ತೋ ಗೊತ್ತಿಲ್ಲ.
ಈ ಬೀಜಗಳನ್ನು ಹೂಣಿರೋದ್ರಿಂದ ಹಿಡಿದು ಒಂದೂವರೆ ತಿಂಗಳು ಕಾಯಿ ಬಿಟ್ಟಿರೋವರೆಗೂ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಬೆಂಡೆ ಬೀಜನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಜವಳಿ ಬೀಜ, ಬೆಂಡೆ ಬೀಜ ಚೆನ್ನಾಗಿ ಬಂದಿದೆ. ನೋಡಿ, ಇದು ಆವಾಗಲೇ ತೋರಿಸಿದ್ದು ನಾನು ಒಂದು ವಾರದ್ದು ಬೀಜ ಉಣಿ. ಇದು ಬೀಜ ಉಣಿ ಒಂದು ಹದಿನೈದು ದಿನದಿಂದ ಇಪ್ಪತ್ತು ದಿನದೊಳಗಡೆ ವಿಡಿಯೋ ಮಾಡಿದ್ದೀನಿ. ಎಷ್ಟು ಉದ್ದ ಬೆಳೆದಿದೆ ನೋಡಿ. ಆಲ್ರೆಡಿ ಒಂದೂವರೆ ತಿಂಗಳಿಗೆಲ್ಲ ನಮಗೆ ಬಂದ್ಬಿಡುತ್ತೆ. ಒಂದೊಂದನ್ನು ಒಂದೊಂದು ಸಾಲಿಗೆ ಉಣಿದ್ದೀನಿ. ಕೊನೆಯ ಸಾಲಲ್ಲಿರೋದು ಬೀನ್ಸ್ ಬೀಜ. ಅದು ಮನೆಗೇ ನಮಗೆ ಎಷ್ಟು ಬೇಕಷ್ಟು ಜಾಗ ಇದ್ದರೆ ನೋಡಿಕೊಂಡು ನಾವು ತರಕಾರಿ ಗಿಡಗಳನ್ನು, ಸೊಪ್ಪು ಈ ರೀತಿ ಬೆಳ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ಈ ರೀತಿ ಮಳೆಗಾಲದಲ್ಲಿ ಹಾಕ್ತೀನಿ. ನೋಡಿ, ಇದು ಏನು ಅಂತ ಗೊತ್ತಾಯ್ತಾ? ಆಲೂಗೆಡ್ಡೆ. ಆಲೂಗೆಡ್ಡೆ ಉಣಿದ್ವಲ್ಲ, ಅದು ಎಷ್ಟು ಉದ್ದ ಬೆಳೆದಿದೆ ನೋಡಿ ಆಲೂಗೆಡ್ಡೆ. ಆಲೂಗೆಡ್ಡೆ ಸೊಪ್ಪು ಇಷ್ಟಿಷ್ಟೇ ಮೊಳಕೆ ಬಂದಿತ್ತದು. ಒಂದು ವಾರದಲ್ಲಿ ತೋರಿಸಿದಾಗ ಸ್ವಲ್ಪ ಗಿಡ ಮೇಲೆ ಬಂದಿತ್ತು, ಇವಾಗ ಎಷ್ಟು ಉದ್ದ ಬೆಳೆದಿದೆ. ಇದಕ್ಕೆಲ್ಲ ಮಳೆ ಬಂದ್ರೇ ತುಂಬ ಚೆನ್ನಾಗಿರುತ್ತೆ. ಮಳೆ ಬಂದರೆ ನಾವು ಮೇಲೆ ನೀರು ಹಾಕೋದಕ್ಕಿಂತ ಮಳೆ ನೀರಿಗೆ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಮತ್ತು ಇಲ್ಲಿ ಕಾಣಿಸ್ತಿದೆಯಲ್ಲ, ಅದು ನಿಂಬೆ ಗಿಡ.
ನಾನು ನಿಂಬೆಹಣ್ಣು ತೊಗೊಂಬಂದಿದ್ದೆ. ಆ ನಿಂಬೆಹಣ್ಣಲ್ಲಿ ಬೀಜಗಳನ್ನು ತೆಗೆದು ಒಂದು ಕವರಿಗೆ ಹಾಕಿ ಹಾಕಿದ್ದೆ. ಅಂದರೆ ಒಂದು ಪಾಟ್ ಥರ ಮಾಡಿಬಿಟ್ಟು ಮಣ್ಣು ಹಾಕಿ ಕವರ್ ಒಳಗಡೆ ಹಾಕಿ ಇಟ್ಟಿದ್ದೆ. ಅದು ಅಷ್ಟು ಬೀಜಗಳು ಉಟ್ಕೊಂಡ್ಬಿಟ್ಟಿತ್ತು. ನಿಂಬೆ ಗಿಡ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅಷ್ಟು ಬೀಜನೂ ನಿಂಬೆ ಗಿಡ ಆಗಿಬಿಟ್ಟಿತ್ತು. ಆ ನಿಂಬೆ ನಿಂಬೆ ಗಿಡನ ತೆಗೆದು ಬೇರೆ ಕಡೆ ಎಲ್ಲ ಹೂಣಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಹತ್ಕೊಂಡಿದೆ, ತುಂಬ ಚೆನ್ನಾಗಿ ಬರ್ತಿದೆ. ನಿಂಬೆ ಗಿಡ ಬರೋದಕ್ಕೆ ಒಂದೂವರೆಯಿಂದ ಎರಡು ವರ್ಷ ಬೇಕಾಗುತ್ತೆ. ನೋಡಿ, ಇಲ್ಲಿ ನನಗೆ ತೋರಿಸ್ತಿರೋದು ಇದು ಡೇರೆ ಗಿಡ, ಮತ್ತು ದಾಸವಾಳದ ಗಿಡ, ಮತ್ತು ಇದು ಮೈಸೂರು ಮಲ್ಲಿಗೆ, ಮತ್ತು ಇದು ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಈ ಥರ ಗಿಡಗಳು. ಗುಲಾಬಿ ಗಿಡನೂ ಇದೆ. ಇದನ್ನು ತೊಗೊಂಬಂದಿದ್ದೀನಿ. ಅಂದರೆ ಇಲ್ಲೇ ನಮ್ಮ ಹಳ್ಳಿನಲ್ಲಿ ಎಲ್ಲ ಕಡೆಯೂ ಗಿಡಗಳು ಅವ್ರವ್ರ ಮನೆಗಳಲ್ಲಿ ಹಾಕ್ಕೊಂಡಿರ್ತಾರೆ. ಯಾರ ಮನೆ ಹತ್ರ ಆ ಥರ ಗಿಡ ಇರುತ್ತೆ, ನಮ್ಮ ಮನೆ ಹತ್ರ ಇಲ್ದಿರೋ ಗಿಡನ ತೊಗೊಂಬಂದು ಹಾಕ್ಕೊತೀವಿ ಅಷ್ಟೇ. ನಾವೆಲ್ಲೂ ಪರ್ಚೇಸ್ ಮಾಡೋದಕ್ಕೆ ಹೋಗೋದಿಲ್ಲ ಹೊರ್ಗಡೆಯಿಂದ. ಅದು ಅಲ್ಲಿ ಇವಾಗ ಚೆನ್ನಾಗಿ ಚಿಗುರುಲಿ ಅಂತ ಗಿಡಗಳನ್ನೆಲ್ಲ ತೆ ಅಂದರೆ ಕಟ್ ಮಾಡ್ತಾಯಿದ್ರು ಮೇಲ್ಮೇಲೆ, ಅದನ್ನು ಇಸ್ಕೊಂಬಂದಿದ್ದೀನಿ. ಈಗ ಮಳೆಗಾಲ ಆಗಿರೋದ್ರಿಂದ ಇದನ್ನೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಹತ್ಕೊಳುತ್ತೆ ಅಂತ. ನೋಡಿ, ಇಲ್ಲಿ ನಾನು ತೋರಿಸ್ದ್ನಲ್ಲ ನಿಂಬೆ ಗಿಡ, ಇದನ್ನೆಲ್ಲ ತೋಟಕ್ಕೆ ಹಾಕ್ತೀನಿ ನಾನು. ಮನೆ ಹತ್ರ ಒಂದು ಐದಾರು ನಿಂಬೆ ಗಿಡ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಉಳಿದಿರೋದೆಲ್ಲ ಈ ಥರ ನಾನು ಪಾಟ್ ಥರ ಮಾಡಿ ಕವರಲ್ಲಿ ಮಣ್ಣು ಹಾಕ್ಬಿಟ್ಟು ಹಾಕಿಟ್ಟಿದ್ದೆ. ಬೀಜ ಹಾಕಿದ್ದು ಇಷ್ಟು ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ತೋಟಕ್ಕೆ ಉಣಿದ್ರೆ ನಮಗೆ ಒಂದು ಇಪ್ಪತ್ತು ನಿಂಬೆ ಗಿಡ ಆಗುತ್ತೆ. ತುಂಬ ಚೆನ್ನಾಗಿ ನಿಂಬೆಹಣ್ಣು, ಈ ನಿಂಬೆಹಣ್ಣು ತುಂಬ ಚೆನ್ನಾಗಿರುತ್ತೆ. ಇದು ನಾನು ದಾವಣಗೆರೆಗೆ ಹೋಗಿದ್ದೆ, ಅಲ್ಲಿಂದ ತೊಗೊಂಬಂದಿದ್ದೆ. ದಪ್ಪ ದಪ್ಪ ನಿಂಬೆಹಣ್ಣು, ತುಂಬ ದಪ್ಪ ದಪ್ಪ ನಿಂಬೆಹಣ್ಣು, ಅದು ತುಂಬ ಚೆನ್ನಾಗಿರುತ್ತೆ ಹೈಬ್ರಿಡ್ ನಿಂಬೆಹಣ್ಣು. ಓಕೆ, ಇದು ನಮ್ಮ ತೋಟದಲ್ಲಿ ಅಣಬೆ ಅಂತಾರಲ್ಲ, ಅಣಬೆ ತೋಟಕ್ಕೆ ಹೋಗಿದ್ದಾಗ ಈ ರೀತಿ ಮರಗಳ ಪಕ್ಕ ಅಣಬೆ ಬೆಳೆದಿತ್ತು. ಅದನ್ನು ನಿಮಗೆಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೆ. ಅಣಬೆನ ಬೆಳೀತಾರೆ ಅಂದರೆ ಮನುಷ್ಯರೇ ಯಾವ ರೀತಿ ಅಂದರೆ ಅದು ಅದನ್ನೆಲ್ಲ ತಗೊಂಡು ಬೀಜ ಹಾಕಿ ಅದು ಇದು ಎಲ್ಲ ಮಾಡಿಬಿಟ್ಟು ಬೆಳೀತಾರೆ. ಈಗಂತೂ ಶೆಡ್ ಮಾಡಿಕೊಂಡು ಆ ಶೆಡ್ ಒಳಗಡೆನೆ ಅಣಬೆ ಕೃಷಿ ಎಲ್ಲ ಮಾಡ್ತಿದ್ದಾರೆ. ಬಟ್ ಇದು ನ್ಯಾಚುರಲ್ಲಾಗೆ ಅದಾಗೆ ಬಂದಿರತಕ್ಕಂಥ ಅಣಬೆ ಎಷ್ಟು ದೊಡ್ಡದಿದೆ ನೋಡಿ. ನಮ್ಮ ತೆಂಗಿನ ಮರದ ಕೆಳಗಡೆ ಈ ರೀತಿ ಅಣಬೆಗಳು ಬರ್ತವೆ. ಕೆಲವೊಂದೊಂದು ತೆಂಗಿನ ಮರದ ಹತ್ರ ಇರ್ತವೆ, ಕೆಲವೊಂದೊಂದು ತೆಂಗಿನ ಮರದ ಹತ್ರ ಇರಲ್ಲ. ಈ ರೀತಿ ಅಣಬೆಗಳು ಬರ್ತವೆ. ಇದನ್ನೆಲ್ಲ ನಾವು ಚಿಕ್ಕವರಿದ್ದಾಗ ಛತ್ರಿ ಗಿಡ ಅಂತ ತಕೊಂಡು ಆಟ ಆಡ್ತಾಯಿದ್ವಿ ಕಿತ್ಕೊಂಡು. ಎಷ್ಟೆಷ್ಟು ದೊಡ್ಡ ದೊಡ್ಡ ಅಣಬೆಗಳು ಬೆಳೆದಿದೆ. ಅದ್ರ ಕೆಳಗಡೆ ಹಾವು ಅಥವಾ ಬೇರೆ ಹುಳ ಹುಪ್ಟ ಹೊತ್ಕೊ ಇದ್ದರೂ ಕೂಡ ನಮಗೆ ಕಾಣಿಸಲ್ಲ, ಅಷ್ಟು ದೊಡ್ಡ ದೊಡ್ಡ ಅಣಬೆಗಳು ಬಂದಿತ್ತು ತೋಟದಲ್ಲಿ.
ಇದೆಲ್ಲ ಮಳೆಗಾಲದಲ್ಲೇ ಫ್ರೆಂಡ್ಸ್, ತುಂಬ ಜಾಸ್ತಿ ಮಳೆಗಾಲದಲ್ಲೇ ಬೆಳ್ಕೊಬೇಕಾಗುತ್ತೆ. ನೋಡಿ, ಇದು ಆಲ್ರೆಡಿ ಒಂದೂವರೆ ತಿಂಗಳು ಗಿಡಗಳು ನಾನಿವಾಗ ತೋರಿಸ್ತಿರೋದು. ನಾನು ಅವಾಗ ಇಪ್ಪತ್ತು ದಿನದ್ದು ಗಿಡ ತೋರಿಸಿದ್ದೆ, ನೋಡಿ ಬಂದಿದೆ. ಬೆಂಡೆಕಾಯಿ, ನಾನು ಬೆಂಡೆಕಾಯಿ ಕೊಯ್ತಾ ಇದ್ದೀನಿ. ಬೆಂಡೆಕಾಯಿ ಎಷ್ಟು ಬೆಂಡೆಕಾಯಿ ಸಿಕ್ಕಿತ್ತು ಅಂದರೆ ನನಗೆ ಒಂದು ನಾಲ್ಕರಿಂದ ಐದು ಕೆ ಜಿ ಬೆಂಡೆಕಾಯಿ ಕೊಯ್ದಿದ್ದೀನಿ ಒಂದು ಎರಡೂವರೆ ತಿಂಗಳಷ್ಟರಲ್ಲಿ. ಇನ್ನೂ ಸಿಗ್ತತೆ ನನಗೆ ಬೆಂಡೆಕಾಯಿ, ಚೆನ್ನಾಗಿದೆ. ಇದಕ್ಕೆ ಆವಾಗವಾಗ ಗೊಬ್ಬರ ಮತ್ತು ಔಷಧಿ ಎರಡನ್ನೂ ಕೊಡ್ತಾ ಇರಬೇಕು. ಒಂದೆರಡು ಸರಿ ಗೊಬ್ಬರ ಹಾಕಿದ್ದೀನಿ. ಹಸಿನ ಗೊಬ್ಬರನಾದ್ರು ಹಾಕ್ಬೋದು, ನೀವು ಯೂರಿಯಾ ಈ ಥರ ಗೊಬ್ಬರಗಳನ್ನು ಹಾಕ್ಬೋದು. ಮತ್ತು ನಾನು ನೀರನ್ನು ಟೂ ಡೇಸ್ ಅಥವಾ ತ್ರೀ ಡೇಸ್ಗೆ ಒಂದು ಸರಿ ನೀರು ಕೊಟ್ಟಿದ್ದೀನಿ. ಕಳೆ ಕೀಳ್ಕೊಂಡು ಕೀಳ್ತಾನೆ ಇರಬೇಕು, ಕಳೆ ಕಿತ್ಕೊತಾನೆ ಇರಬೇಕು. ಈ ಕಡೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಇದು ಯಾವ ಗಿಡ ಅಂದರೆ ಕ್ಯಾಕ್ರಿಕೆ ಹಣ್ಣು ಅಂತಾರೆ ಆ ಗಿಡ. ಅದು ಬಳ್ಳಿಯಾಗಿ ಕ್ಯಾಕ್ರಿಕೆ ಹಣ್ಣು ಬರುತ್ತೆ ಅದರಲ್ಲಿ. ತುಂಬ ಚೆನ್ನಾಗಿರುತ್ತೆ ಆ ಹಣ್ಣು. ಬಟ್ ಅದು ಸೀತಾ ಅಂತಾರೆ. ಬಟ್ ನನಗಂತೂ ತುಂಬ ಇಷ್ಟ ಆ ಹಣ್ಣು. ಆ ಬೀಜ ಸಿಕ್ಕಿತ್ತು ಅಂತ ಉಣಿರೋದದು. ನೋಡಿ ಇಲ್ಲಿ ಇದು ಚೊಟ್ಟು, ಸಾರಿ, ಇದು ಬೆಂಡೆ ಗಿಡ, ಬೆಂಡೆ ಗಿಡ ತೋರಿಸ್ದೆ. ಇದು ಜವಳಿ ಗಿಡ ಇವಾಗ ನಾನು ಕೊಯ್ತಿರೋದು. ಜವಳಿನೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಹೂವಾಗಿದೆ, ಎಷ್ಟು ಚೆನ್ನಾಗಿ ಗೊಂಚು ಗೊಂಚಲು ಜವಳಿ ಬಂದಿದೆ. ಬಟ್ ಜವಳಿ ಗಿಡ ಯಾಕೋ ಏನೋ ಗೊತ್ತಿಲ್ಲ, ಜಾಸ್ತಿ ಬರಲಿಲ್ಲ. ನಾವು ಹಾಕಿದಷ್ಟು ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ದಿನ ಮೂವತ್ತು ದಿನದಲ್ಲಿ ಇತ್ತು, ಮತ್ತು ಅದು ಯಾಕೋ ಹೋಗ್ಬಿಡ್ತು. ಅಂದರೆ ಸ್ವಲ್ಪ ಹುಳ ಬಂದಿತ್ತು, ಔಷಧಿ ಹೊಡೆಯೋಷ್ಟರಲ್ಲಿ ಹೋಗ್ಬಿಡ್ತು. ಜಾಸ್ತಿ ಜವಳಿ ಗಿಡ ಉಳ್ಕೊಳೋ ಉಳಿಸ್ಕೊಳಕ್ಕಾಗಲಿಲ್ಲ. ಬೆಂಡೆ ಗಿಡ ಮಾತ್ರ ತುಂಬ ಚೆನ್ನಾಗಿ ಸಿಕ್ತು. ಚೊಟ್ಟುನೂ ಅಷ್ಟೇ ತುಂಬ ಚೆನ್ನಾಗಿ ಚೊಟ್ಟುನೂ ಬಂದಿದೆ. ನಾನು ನೆಕ್ಸ್ಟ್ ತೋಟಕ್ಕೆ ಈ ಥರ ಚೊಟ್ಟು ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಯಾಕಂದರೆ ಇಷ್ಟು ಸಣ್ಣ ಸಣ್ಣ ಗಿಡದಲ್ಲೇ ಅಷ್ಟು ಜಾಸ್ತಿ ಜಾಸ್ತಿ ಸೊಟ್ಟು ಚೊಟ್ಟು ಸಿಗ್ತಿದೆ ನೋಡಿ. ಸಣ್ಣ ಗಿಡ ಇದು, ಆ ಸಣ್ಣ ಇದಕ್ಕೆ ಮತ್ತು ಬಳ್ಳಿ ಏನೂ ಕಟ್ಟಿಲ್ಲ ನಾವು, ಆದ್ರೂ ಅಷ್ಟೊಂದು ಚೊಟ್ಟು ಸಿಕ್ಕಿದೆ ನಮಗೆ. ನೋಡಿ ತೋರಿಸ್ತಾ ಇದ್ದೀನಿ. ಅಷ್ಟು ಚಿಕ್ಕ ಗಿಡ ಅದು, ಅಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟು ಚೊಟ್ಟು ಬಂದಿದೆ. ಮತ್ತು ಈ ಚೊಟ್ಟು ಯಾವ ರೀತಿ ಇರುತ್ತೆ ಅಂದರೆ ತುಂಬ ದಪ್ಪ ಆಗೋದಿಲ್ಲ, ತೆಳು ಇರುತ್ತೆ, ಚೆನ್ನಾಗಿರುತ್ತೆ. ಈ ಥರ ಚೊಟ್ಟನ್ನ ಬರೀ ಪಲ್ಯ ಮಾಡಿಕೊಂಡು, ಅಂದರೆ ಬರೀ ಚೊಟ್ಟಿನ ಪಲ್ಯನ ಮಾಡ್ತೀವಲ್ಲ, ನೀರು ಏನೂ ಹಾಕ್ದಂಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಮಾಗಿಸ್ಕೊಂಡು ಸಣ್ಣದಾಗಿ ಚೊಟ್ಟು ಹೆಚ್ಕೊಂಡು ಮಾಡ್ಕೊತೀವಲ್ಲ, ಅದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಒಂದು ಸರಿ ಟ್ರೈ ಮಾಡಿ. ಏನಿಲ್ಲ, ಈ ಥರ ಬೀಜಗಳು ಸಂತೆಗಳೆಲ್ಲ ಹಾಕ್ತಿರುತ್ತಲ್ಲ, ಆ ಸಂತೆಗಳಲ್ಲಿ ಇಟ್ಕೊಂಡಿರ್ತಾರೆ ಆ ಬೀಜಗಳನ್ನ. ನೀವು ಪ್ಯಾಕೆಟ್ ತೊಗೊಂಬರೋದಕ್ಕಿಂತ ಪ್ಯಾಕೆಟ್ ತೊಗೊಂಬಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ತೋಟ ಗೀಟ ಇದ್ದರೆ ಪ್ಯಾಕೆಟ್ ತೊಗೊಂಬಂದು ತೋಟಕ್ಕೆ ಹಾಕ್ಕೊಳ್ಳಿ. ಆ ತೋಟ ಏನಿಲ್ಲ, ಈ ಥರ ಮನೆ ಹತ್ರನೇ ಸ್ವಲ್ಪ ಜಾಗ ಇದೆ ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟನ್ನ ಲೂಸಾಗೆ ಸಿಗ್ತಾ ಇರುತ್ತೆ. ಅಂದರೆ ಬೀಜಗಳು ಪ್ಯಾಕೆಟಲ್ಲಿ ತುಂಬ ಜಾಸ್ತಿ ಆಗುತ್ತೆ, ಲೂಸಾಗೆ ಸಿಗ್ತಾ ಇರುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ನೂರು ಗ್ರಾಮು ಇನ್ನೂರು ಗ್ರಾಮು ಆ ಥರ ಬೀಜಗಳನ್ನು ತೊಗೊಂಬಂದು ಈ ರೀತಿ ಹಾಕ್ಕೊಳ್ಳಿ. ನಾನಿಲ್ಲಿ ನಮ್ಮ ಮನೆಯವರು ಟ್ಯಾಕ್ಟ್ರಿಗೆ ಐದು ನೇಗಿಲು ಹಾಕ್ಕೊಂಡಿದ್ರು ಎಲ್ಲಿಗೋ ಹೊಡೆಯೋದಕ್ಕೆ ಹೋಗೋದಕ್ಕೆ ಅಂತ. ಆಗ ನಾನು ಆ ನೇಗಿಲಲ್ಲೇ ಒರೆಸ್ಕೊಂಡಿದ್ದೆ ಅಷ್ಟೇ ಸಾಲು, ಆ ಸಾಲೊಳಗಡೆ ಹಾಕ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಬಂತಂದರೆ ತುಂಬ ಖುಷಿಯಾಯಿತು. ಅಷ್ಟೊಂದು ತರಕಾರಿಗಳೆಲ್ಲ ಸಿಗ್ತಾಯಿತ್ತು. ಮನೆ ಹತ್ರನೇ ಈ ರೀತಿ ಬೆಳ್ಕೊಂಡ್ರೆ ನಮಗೆ ಇರೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನ ಗೊಬ್ಬರ ಔಷಧಿನ ಹಾಕ್ಕೊಂಡು ಸ್ವಲ್ಪ ಕಳೆ ಅದು ಇದು ಕೀಳ್ಕೊಂಡು ನಮಗೆ ಟೈಮ್ ಸಿಕ್ಕಿದಾಗ ಈ ರೀತಿ ನಾವು ಬೆಳ್ಕೊಂಡ್ರೆ ನಮಗೂ ಖುಷಿಯಾಗುತ್ತೆ. ನಾವು ಬೆಳ್ಕೊಂಡಿದ್ದೀವಿ, ಚೆನ್ನಾಗಿದೆ, ಖುಷಿಯಾಗಿ ತಿನ್ಬೋದು, ತೃಪ್ತಿ ಆಗೋ ಥರ. ನೋಡಿ, ನನಗೆ ಸುಮ್ಮನೆ ಕೊಯ್ದೆ ಅಷ್ಟೇ, ಬೆಳಿಗ್ಗೆ ಕೊಯ್ದಿದ್ದೆ, ಮತ್ತೆ ಕೊಯ್ದೆ ಇವಾಗ ಸಂಜೆ ಇದು ಕೊಯ್ದಿದ್ದು, ಅದು ಬೆಳಿಗ್ಗೆ ಕೊಯ್ದಿದ್ದು ಸಂಜೆ ಕೊಯ್ದಿದ್ದು. ಇಷ್ಟು ಚೊಟ್ಟು ನಮಗೆ ಸಿಕ್ತು. ನನಗೆ ಬೆಳಿಗ್ಗೆ ಕೊಯ್ದಿದ್ದು ಕೂಡ ಇದೆ ಅದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಮಳೆಗಾಲದಲ್ಲೇ ಹಾಕ್ಕೊಳ್ಳಿ. ಯಾವುದೇ ಗಿಡ ಆದರೂ ಅಷ್ಟೇ, ಹೂವಿನ ಗಿಡ ಆಗಲಿ, ತರಕಾರಿ ಗಿಡಗಳಾಗಲಿ, ಸೊಪ್ಪಾಗಲಿ, ಮಳೆಗಾಲದಲ್ಲೇ ಹಾಕ್ಕೊಂಡ್ರೆ ನಮಗೆ ತುಂಬ ಚೆನ್ನಾಗೆ ಯಾವುದೇ ಗಿಡ ಆದರೂ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಮಳೆ ನೀರಿಗೆ ಬರ್ತಕ್ಕಂಥ ಗಿಡಗಳು ಚೆನ್ನಾಗಿ ಬೆಳೆಯೋದೇ ಬೇರೆ, ನಾವು ಎಷ್ಟೇ ನೀರು ಹಾಕಿದ್ರೂ ನಮಗೆ ಸಿಗೋ ಗಿಡಗಳೇ ಬೇರೆ, ಅಂದರೆ ಅದ್ರ ಫಲನೇ ಬೇರೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್.